ಎಲ್ರಿಗೂ ನಮಸ್ಕಾರ ಈ ದಿನ ದಿವಂಗತ ಶ್ರೀ ಅಲಂಗೂರು ಶ್ರೀನಿವಾಸರವರ ಹದಿನಾಲ್ಕನೇ ಪುಣ್ಯತಿಥಿ ಆಚರಿಸ್ತಾ ಇದ್ದೀವಿ ಏನು ನಮ್ಮ ನಾಯಕರಾದಂಥ ಅಲಂಗೂರು ಶ್ರೀನಿವಾಸರವರು ಭಾಳ ವರ್ಷಗಳಾದರೂ ಕೂಡ ಅವರ ನೆನಪು ಅವರ ನಮ್ಮ ಮನಸ್ಸಿನಲ್ಲಿ ಮತ್ತು ಅವರು ಮಾಡಿರುವಂಥ ಕಾರ್ಯಗಳು ಶಾಶ್ವತವಾಗಿ ಮುಳಬಾಗಲ್ ತಾಲೂಕಿನಲ್ಲಿ ನಿಂತೋಗಿರೋದನ್ನು ಪ್ರತಿಯೊಬ್ಬರೂ ತಿಳ್ಕೊಂಡಿದ್ದಾರೆ ಮಾನ್ಯ ಅಲಂಗೂರು ಶ್ರೀನಿವಾಸರವರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾಗ ಅನೇಕ ಜನರಿಗೆ ಬಡಬಗ್ಗರಿಗೆ ಸಾಲಗಳನ್ನು ನೀಡಿರ್ತಕ್ಕಂಥದ್ದು ಮತ್ತು ಟಿ ಎ ಪಿ ಎಸ್ ಎಮ್ ಎಸ್ಸನ್ನು ಅನ್ನು ಒಳ್ಳೆಯ ಒಂದು ಇದಕ್ಕೆ ಹೋಗಿರ್ತಕ್ಕಂಥದ್ದು ಇದಲ್ಲದೆ ಶಾಸಕರಾಗಿದ್ದಾಗ ಮತ್ತು ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರದ ಪೌರಾಡಳಿತ ಸಚಿವರಾಗಿ ತೋಟಗಾರಿಕಾ ಸಚಿವರಾಗಿ ಅವರು ಮಾಡಿರ್ತಕ್ಕಂಥ ಕೆಲಸಗಳೇನಿದೆ ಅದೆಲ್ಲ ಕೂಡ ಶಾಶ್ವತವಾಗಿ ನಿಂತಿರ್ತಕ್ಕಂಥ ಕೆಲಸಗಳು ಇವತ್ತಿನ ದಿವಸ ತಾಲೂಕಿನಲ್ಲಿ ಎಲ್ಲಿ ಸ್ಕೂಲುಗಳಿದೆಯೋ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ಸರ್ಕಾರಿ ಶಾಲೆಗಳಿಗೆ ತಾಲೂಕಿನಾದ್ಯಂತ ಎಲ್ಲ ಕಡೆ ಕಟ್ಟಡಗಳನ್ನು ಕಟ್ಟಿರುವಂಥ ಕೀರ್ತಿ ನಮ್ಮ ಶ್ರೀ ದಿವಂಗತ ಆಲಂಗೂರು ಅವರ ಹೆಸರಿಗಿದೆ ಹಾಗೆಯೇ ತಾಲೂಕಿನ ಎಲ್ಲ ಊರಿನಲ್ಲಿ ಕೂಡ ಡೈರಿಗಳು ಮಾಡಬೇಕು ಅಂತ ಅವರ ಆಸೆ ಆಗಿತ್ತು ಆ ಒಂದು ನಿಟ್ಟಿನಲ್ಲಿ ಮಾನ್ಯ ನಮ್ಮ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರಾದಂಥ ಸ್ವಾಮೇಗೌಡರು ಮತ್ತು ನಾನು ಕೂಡ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಡೈರಿಗಳನ್ನು ಮಾಡೋ ಕಡೆ ನಾವು ಕೂಡ ಮಾಡ್ತಾಯಿದ್ದೀವಿ ಹಾಗೆಯೇ ಎಲ್ಲ ಕಡೆ ಅಂಗನವಾಡಿಗಳನ್ನು ತೆರೆದಿರೋಂಥ ಒಂದು ಕೀರ್ತಿ ಏನಿದೆ ಅದನ್ನು ಮಾಲಂಗೂರು ಶ್ರೀನಿವಾಸವ್ರಿಗೆ ಸಲ್ತದೆ ನಂತರ ಏನು ದೇವರ ಸಮುದ್ರ ಅಲ್ಲಿ ಡಿಪ್ಲೊಮೋ ಕಾಲೇಜನ್ನು ಮಾಡಿದ್ರು ಅವರ ದೂರದೃಷ್ಟಿ ಬಲವಾಗಿ ಇವತ್ತು ಅದೊಂದು ದೊಡ್ಡ ಆಗಿ ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಕೂಡ ಒಂದು ಓದನ್ನು ಇದ್ದಾರೆ ಅಂತಂದರೆ ತಪ್ಪಾಗಲಾರ್ದು ಅವರ ಒಂದು ಆಸೆ ಏನಿತ್ತು ಅಂತಂದರೆ ನಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಿದ್ದು ಅಲ್ಲಿ ಬಿ ಇ ಕಾಲೇಜನ್ನು ಮಾಡಬೇಕು ಅಂತೇಳಿ ಒಂದು ಆಸೆ ಇತ್ತು ಆದರೆ ದುರಾದೃಷ್ಟವಶಾತ್ ಅದು ಇನ್ನೂ ಕೈಗೂಡಿಲ್ಲ ಮುಂದಿನ ದಿನಗಳಲ್ಲಾದರೂ ಅದನ್ನು ಬಿ ಇ ಕಾಲೇಜನ್ನಾಗಿ ಉನ್ನತೀಕರಿಸಬೇಕು ಅಂತೇಳಿ ನಾನು ನಮ್ಮ ಶಾಸಕರಲ್ಲಿ ಕೂಡ ಮತ್ತು ಕರ್ನಾಟಕ ಸರ್ಕಾರವನ್ನು ಕೂಡ ಆಗ್ರಹ ಮಾಡ್ತಾಯಿದ್ದೀನಿ ಏನು ಶ್ರೀನಿವಾಸ್ ಶ್ರೀನಿವಾಸವ್ರನ್ನ ಕಳ್ಕೊಂಡು ನಿಜಕ್ಕೂ ಕೂಡ ಅವರ ಅಭಿಮಾನಿಗಳೇ ಅಲ್ಲ ನಾವು ಅವರ ಒಂದು ಹಿಂಬಾಲಕರಾಗಿದ್ದು ಕೂಡ ಅವರ ಅಕಾಲಿಕ ನಿಧಿನ ನಮಗೆ ತುಂಬಲಾರದಂಥ ಒಂದು ನಷ್ಟ ಆಗಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವರ ಒಂದು ಪುಣ್ಯತಿಥಿ ನೆರವೇರಿಸ್ತಾ ಇದ್ದೀವಿ ಅವರ ಒಂದು ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ காசி கொஞ்சம்

बस ठीक है हाँ नहा पड़ता है नहा पड़ता है आप पड़ते हैं कल दोनों हो गए घट हो गए बस बस लगा लगा बोल करें अब बुज़ायेंगे ले ले ला हट पोलिंग में ले दें पहनी ना हट पड़े देख रहे हैं दें आकर निकालते हैं मारे तो ना ये रूनी आर लेंगे ये पुजा सम्मलिंग कोड़े आउट टीम आल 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 कुछ ಏಕೆ ಫಸನಾದ್ರು ನೋಡಿ ಇಲ್ಲಾ ನೋಡಿ ಅಣ್ಣ ಅಯ್ಯೋ ಗಾಂಪಕ लड़ से बाहर नहीं पड़ी ना क्या लड़ ले ब्रो लड़ चाना है हाँ रेस्टोरेंट में पड़े हैं तब पर मंडी चांग है हम्म तब पर मंडी அப்பட்டும் பேசுவோம் ஜாலியாக இருக்கும்

तो मनोज ला रोका बाकी ते पुढे आहे नाही ना काल तोरना करपर मंत्र तेंगा ने येर पूर्ण हुआ कोरेट में रहते हैं कुछ तो स्वीकार करना है बहुत पावर वाला हेलो यार ना ये वाला मैं क्रॉस में बोला था अंदर जल्दी फंसना था

né?